ದುಡ್ಡಲ್ಲ.
ತುಂಬಿಸ್ಕೊಡ್ತೀನಿ.
ಅದಕ್ಕೆ ದೂರ ಎಲ್ಲರಿಗೂ ಸಿಗುತ್ತೆ.
ಅಲ್ಲಿ ದುಡ್ಡು ತುಂಬಿಸ್ಕೊಡ್ತೀನಿ.
ಹೀರೋಯಿನ್ ಕಾಣ್ತಾ ಇಲ್ಲ. ಅಣ್ಣ, ಮೊಬೈಲ್
ಕಚ್ಚಿಸ್ಬಿಟ್ಟು ಇಲ್ಲಿ ನೋಡ್ರಿ ಅಂತ ಒಂದು.
ಹಂಗೆ ಈ ಕಡೆ ನೋಡಿ.
ಪೇಪರ್ ತೆಗಿ.
ಥಮ್ಸ್ ಅಪ್ ಕೊಡಿ ಸರ್.
ಸ್ಟ್ರೈಟ್ ಬರುವ.
ಸೆಂಟ್ರ್ ಬರ್ಬೇಕು. ಆ ಗೆರೆ ನೋಡ್ಕೊಳ್ಳಿ ಆ ಕಡೆ ಸೆಂಟ್ರ್. ಫಸ್ಟ್ ಮೇಲೆ ಪ್ರೆಸ್ ಮಾಡಿ. ಸೆಂಟ್ರಲ್ಲಿ ಸೆಂಟ್ರಲ್ ಫುಲ್ ಡೌನ್. ಓಕೆ, ಕಳಿಸ್ಬೋದು ಸರ್. ಪೋಸ್ಟ್ ಹಚ್ಚಕ್ಕೆ ನಾಳೆ ಇಬ್ಬರು.
ನಾಳೆಯಿಂದ ಒಂದು 500 ಉಳಿದವೆ ಬೆಂಗಳೂರು ಸುತ್ತ.
ಇಬ್ಬರು ಹೋಗಿ ಹಚ್ಕೊಂಡ್ಬಂದು.
ನಿಮಗೋಸ್ಕರ ಒಂದು ಸಾಂಗ್ ಇಟ್ಟಿದ್ದಾರೆ, ಬನ್ನಿ ಇದರಲ್ಲಿ.
ಬನ್ನಿ ಬನ್ನಿ ಕನ್ನಡ ಅಭಿಮಾನಿಗಳೇ, ಹೊಸ
ಕುಲದಲ್ಲಿ ಕೀಳ್ಯಾವುದು ಸಿನಿಮಾ.
ಹೊಸದಾಗಿ.
ಮನು ಮನು ಮೌನ.
ಕುಲದಲ್ಲಿ ಕೀಳಾವುದು ಫಿಲಮ್.
ಇದೇ ತಿಂಗಳು 23.
ಅವಾಗ ಬಂದಿದ್ದು ಜೋಸ್ ಇವಾಗ ಬಂದಿಲ್ಲ.
ಅದ ನಮ್ಗೆ ಹಿಂದೆ ಹೇಳಕ್ಕೆ ಚಂದ.
ಹಾ.
ಕನ್ನಡ ಅಭಿಮಾನಿಗಳೇ, ಕನ್ನಡವನ್ನು ಪ್ರೋತ್ಸಾಹಿಸಿ, ಕನ್ನಡವನ್ನು ಬೆಳೆಸಿ. ಕುಲದಲ್ಲೇ ಕೀಳ್ಯಾವುದು ಫಿಲಮ್ಮು ಇದೇ ತಿಂಗಳ 23ರಂದು ಎಲ್ಲ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ.
ರಿಲೀಸ್ ಆಗ್ತದೆ.
ತಾವುಗಳೆಲ್ಲ ಬಂದು ನಮ್ಮ ಯುವ ನಟರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.